ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತೇಳಿದ್ರೆ, ನಿಮಗೆ 4/9/2025 ಸಂಪುಟದಲ್ಲಿ, ಅಂದರೆ ಸಚಿವ ಸಂಪುಟದಲ್ಲಿ ಈ ತೀರ್ಮಾನವನ್ನು ತಗೊಂಡಿದ್ದಾರೆ. ಏನಪ್ಪ ಅಂತೇಳಿದ್ರೆ, ದಿನಾಂಕ 28/10/2024ರ ಸರ್ಕಾರದ ಯಾವುದೇ ಇಲಾಖೆ ಮತ್ತು ಮಂಡಳಿ, ನಿಗಮ ಮತ್ತು ಸ್ವಹ ಸಂಸ್ಥೆಗಳಲ್ಲಿ ಉದ್ಯೋಗಗಳ ನೇರ ನೇಮಕಾತಿಯನ್ನು ಸಂಬಂಧಪಟ್ಟ ವಿಡಿಯೋ ಅದು. ಅಂದರೆ ಏನಪ್ಪ ಅಂತೇಳಿದ್ರೆ, 4/9 ಅಂದರೆ ಇದೇ ತಿಂಗಳು 4/9/2025ರಲ್ಲಿ ಸಚಿವ ಸಂಪುಟದಲ್ಲಿ ಈ ತೀರ್ಮಾನವನ್ನು ತಗೊಂಡವ್ರೆ. ಏನಪ್ಪ ಅಂತೇಳಿದ್ರೆ, ಒಳ ಮೀಸಲಾತಿಯನ್ನು ಆಗುವವರೆಗೂ ಏನು ದಿನಾಂಕ 28/10/2024ರ ಸರ್ಕಾರದಿಂದ ನೇಮಕಾತಿ, ಅದೇನೋ ವಯೋಮಿತಿ ಜಾಸ್ತಿ ಮಾಡಿ ಮತ್ತು ಇನ್ನಿತರ ಹುದ್ದೆಗಳಿಗೆ ಏನು ಕಾಲ್ ಮಾಡಿದರು ಅದನ್ನು ರದ್ದು ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಬಳಸ್ಕೊಂಡು ರೀ ನೋಟಿಫಿಕೇಷನ್ನ ಮಾಡಿ ಅಂತ ಸರ್ಕಾರ ಇದು ಸಂಪುಟದಲ್ಲಿ ಚರ್ಚೆಯಾಗಿ ಇದನ್ನು ಆಲ್ರೆಡಿ ಎಲ್ಲರಿಗೂ ಸುಧಾ ಇದು ಬಂದಿದೆ. ಕಾಪಿನೂ ಸುಧಾ ನಾನು ವಾಟ್ಸಪ್ಪಲ್ಲಿ ಬಂದಿದೆ, ಬೆಳಿಗ್ಗೆ ರಾತ್ರಿ ವಾಟ್ಸಪ್ಪಲ್ಲಿ ಹಾಕಿದ್ದಾರೆ. ಹಾಗಾಗಿ ಏನಪ್ಪ ಅಂದರೆ, ರೀ ನೋಟಿಫಿಕೇಷನ್ ಏನು ಆಗಿತ್ತು ಅಂದರೆ, ಹಿಂದಿನ ದಿನಗಳಲ್ಲಿ ಏನಪ್ಪ ನೋಟಿಫಿಕೇಷನ್ ಆಗಿತ್ತು ಅಂತೇಳಿದ್ರೆ, 28/10/2024ರ ಸರ್ಕಾರದ ಯಾವುದೇ ಇಲಾಖೆ ಆಗ್ಬೋದು, ಮಂಡಳಿ ಆಗ್ಬೋದು, ನಿಗಮ ಆಗ್ಬೋದು, ಸ್ವ ಸಂಸ್ಥೆಗಳು ನೇರವಾಗಿ ನೇಮಕಾತಿಯನ್ನು ಮಾಡೋಂಗಿಲ್ಲ. ಅದನ್ನು ಒಳ ಮೀಸಲಾತಿ ಆಗಿ ಅಳವಡಿಸ್ಕೊಂಡು ಹೊಸ ರೀ ನೋಟಿಫಿಕೇಷನ್ನ ಮಾಡಿ ಅಂತ ತಿಳಿಸಿದ್ದಾರೆ. ಇದರಿಂದ ಸುಮಾರು ಜನಕ್ಕೆ ತೊಂದರೆ ಆಯ್ತದೆ. ಯಾಕೆ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಆಗ ನೇಮಕಾತಿಗೆ ಅರ್ಜಿ ಸಲ್ಲಿಸಿ ಅದರಲ್ಲಿ ಸುಮಾರು ಜನ ಅಂತ ಇದ್ದರು, ಸರ್ 545 ಪೋಸ್ಟ್ದು ಏನಾರು ಆಯ್ತದ ಸರ್ ಅಂತ. ಅದನ್ನು ಅದ್ರ ಬಗ್ಗೆ ನನಗೆ ಕ್ಲಿಯರಿಟಿ ಗೊತ್ತಿಲ್ಲ, ಸುಮಾರು ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ನನಗೆ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಹಿಂದಿನ ದಿನಗಳಲ್ಲಿ ಏನು ನೋಟಿಫಿಕೇಷನ್ ಆಗಿದ್ದೋ, ಅಂದರೆ 28/10/2024ರ ನೋಟಿಫಿಕೇಷನ್ ಆಗಿದ್ದು, ಅವೆಲ್ಲ ಮತ್ತೆ ಹೊಸ್ದಾಗಿ ರೀ ನೋಟಿಫಿಕೇಷನ್ನ ಮಾಡಬೇಕು ಅಂತ ಆದೇಶ ಮಾಡಿದೆ. ಹಾಗಾಗಿ ಇದು ಎಲ್ಲಾಗಿರೋದು ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ನಿನ್ನೆ 4ನೇ ತಾರೀಕು 9/2025ರ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ಇದು ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ನೋಟಿಫಿಕೇಷನಲ್ಲಿ ಏನು ಅಂದರೆ, ವಯಸ್ಮಿತಿ ಜಾಸ್ತಿ ಮಾಡಿ ನೋಟಿಫಿಕೇಷನಲ್ಲಿ ತಗೊಂಡಿದ್ದವರು ಮತ್ತು ಹಿಂದೆ ಏನು ಏನಾರ ಒಂದು ಸುಮಾರು ಕಾಲ್ ಫಾರ್ಮ್ ಆಗಿದ್ದೋ ಆ ಕಾಲ್ ಫಾರ್ಮಲ್ಲಿ ಆಗಿದ್ದಾವಲ್ಲ, ಈಗೇನಾಗುತ್ತೆ ಮತ್ತೆ ರೀ ನೋಟಿಫಿಕೇಷನ್ನ ಮತ್ತೆ ಮಾಡಬೇಕಾಯ್ತದೆ. ಹಂಗಾಗಿ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಎಲ್ಲ ಕಡೆಯೂ ಸುಧಾ ಈ ಸುದ್ದಿ ಹರಿದಾಡ್ತಾ ಇದೆ. ಸುಧಾ ವಾಟ್ಸಪ್ ಗ್ರೂಪಲ್ಲೂ ಸುಧಾ ನಾನು ಹಾಕಿದ್ದೀನಿ, ಅದು ಕ್ಲಿಯರಿಟಿನೂ ಸುಧಾ ಐತೆ. ಹಾಗಾಗಿ ಏನಪ್ಪ ಅಂತೇಳಿದ್ರೆ, ಈ ಹಿಂದೆ ಏನು ನಡೆದಿತ್ತು, ಆ ಡೇಟಲ್ಲಿ ಏನು ನಡೆದಿತ್ತು ನೇಮಕಾತಿಗಳು, ಆ ನೇಮಕಾತಿಗೆ ಅರ್ಜಿ ಸಲ್ಲಿಸಿ ನೀವು ವಯಸ್ಮಿತಿಗಾಗಿ ಅದಕ್ಕೆ ನೇಮಕಾತಿ ಹೊಂದಿದ್ರೆ, ಅಂದರೆ ನೇಮಕಾತಿ ಮಾಡ್ಕೋಬೇಕು ಅಂತ ಏನಾರು ಆಗಿತ್ತು ಅಂತ ಹೇಳಿದಾಗ ಆ ಥರ ಈಗ ಅದನ್ನು ಏನು ಮಾಡಿ ಮತ್ತೆ ಹೊಸ್ದಾಗಿ ಕಾಲ್ ಫಾರ್ಮ್ ಮಾಡಿ ಅಂತ ಹೇಳಿದ್ದಾರೆ. ನೀವೇನು ಅರ್ಜಿ ಸಲ್ಲಿಸಿದರೆ ದಯಮಾಡಿ ಕಾಲ್ ಫಾರ್ಮ್ ಮಾಡಿದಾಗ ನೆಕ್ಸ್ಟ್ ಟೈಮು ಹಾಕಿ. ಯಾಕೆ ಅಂದರೆ ಸರ್ಕಾರ ಯಾವಾಗ ಏನು ತೀರ್ಮಾನ ತಗೋತದೆ ಅಂತಿಲ್ಲ, ಗೊತ್ತಿಲ್ಲ. ಹಾಗಾಗಿ ಒಳ ಮೀಸಲಾತಿನ ಸೇರ್ಪಡಿಸ್ಕೊಂಡು ನೇಮಕಾತಿ ಮಾಡ್ಕೊಳ್ಳಿ ಅಂತ ಅವರು ಆದೇಶ ಮಾಡಿದ್ದಾರೆ. ಹಾಗಾಗಿ ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಕಸ್ಮಾತು ನಿಮ್ಗೆ ಏನಾರ ಕನ್ಫ್ಯೂಸ್ ಆಯಿತು ಅಂದರೆ ವಾಟ್ಸಪ್ ಗ್ರೂಪಲ್ಲಿ ನಾವು ಹಾಕಿದ್ದೀವಿ, ಚೆಕ್ ಮಾಡ್ಕೊಳ್ಳಿ. ಧನ್ಯವಾದ.